ದಾನಮ್ಮ ದೇವಿಯ ಮಹಾಪುರಾಣ ಹಾಗೂ ಪರಮ ಪೂಜ್ಯ ಶ್ರೀ ದೊಡ್ಡಪ್ಪ ಶರಣರ ರಜತ ಬೆಳ್ಳಿ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತರಾದ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲ ಮಹಾಪೀಠ ಜಗದ್ಗುರುವರ ಪಾದಗಳಲ್ಲಿ ಅಣೆಮನೆದು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶರಣಸ್ಥಲ ಬ್ರಹ್ಮಿ ಕೆಂಚ ಮಹಾಸ್ವಾಮಿಗಳು ಆಲೂರವರ ಪಾದಗಳಲ್ಲಿ ನಮಸ್ಕರಿಸಿ, ಇನ್ನೋರ್ವ ಪರಮ ಪೂಜ್ಯ ಮಳ್ಳಿಯ ರುದ್ರಮುನಿ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಜೈನಾಪುರದ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಗೌರವಾನ್ವಿತ ನಮ್ಮ ಗುಡೂರಿನ ಸುಗ್ಲಬಾಯಿ ಗೌಡತಿ ಅಮ್ಮ ಅವರನ್ನು ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಅಕ್ಷಯ್ ಪಾಟೀಲ್ ಅವರೇ, ಲಿಂಗನಗೌಡ ಅವರೇ, ಕಾರ್ಯಕ್ರಮ ಸ್ವಾಗತ ಬಯಸಿರ್ತಕ್ಕಂಥ ಚಂದ್ರ ಪುರಾಣಿಕರವರೇ ಮತ್ತು ಅಪ್ಪುಗೌಡ ಅವರೇ ಮತ್ತು ಮಂಜು ಕುಲಕರ್ಣಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಶಿವರೆಡ್ಡಿ ಅವರೇ ಮತ್ತು ಎಲ್ಲ ನಮ್ಮ ಹದನೂರಿನ ಆತ್ಮೀಯರಾಗಿರ್ತಕ್ಕಂಥ ವಿನೋದ್ ರೆಡ್ಡಿ ಅವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಶ್ರೀಶೈಲ ನಾಗರಾಳ್ ಅವರೇ ಮತ್ತು ನಾಗರಳ್ಳಿ ಅವರೇ ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರುವಂತಹ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರೇ ಮತ್ತು ಕಾಚಾಪುರ ಗ್ರಾಮದ ಯಾವತ್ತೂ ಹಿರಿಯರೇ, ತಾಯಂದಿರೇ, ರೈತ ಬಾಂಧವರೇ, ಮುದ್ದು ಮಕ್ಕಳೇ ಮತ್ತು ಮಾಧ್ಯಮದ ಸ್ನೇಹಿತರೇ, ಕಾಚಾಪುರ ಗ್ರಾಮದ ಇತಿಹಾಸ ನಮ್ಮ ಹೇಮರೆಡ್ಡಿ ಮಲ್ಲಮ್ಮನವರ ಪುರಾಣವನ್ನ ಸೇವೆಯನ್ನ ಗುಡ್ಡಾಪುರ ದಾನಮ್ಮನವರ ಮಹಾಪುರಾಣವನ್ನ, ಯಾಕಂದ್ರೆ ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ಶ್ರೀಶೈಲಕ್ಕೂ ಹೇಮರೆಡ್ಡಿಗೂ ಬಹಳ ಅವಿನಾಭಾವ ಸಂಬಂಧ. ಪುರಾಣಿಕವರೇ, ಶ್ರೀಶೈಲಕ್ಕೂ ಹೇಮರೆಡ್ಡಿಗೂ ಬಹಳ ಅವಿನಾಭಾವ ಸಂಬಂಧ ಅದು. ಅದಕ್ಕೆ ಯಾಕಂದ್ರೆ ನಾವೆಲ್ಲ ಬಹಳ ಹೊಸ ವರ್ಷಕ್ಕೆ 2-3 ಸಲ ಓದ್ತೀವಿ ನಮ್ಗೆ ಹೇಮರೆಡ್ಡಿ ಮಲ್ಲಮ್ಮ. ಇವತ್ತು ಗುಡ್ಡಾಪುರದ ದಾನಮ್ಮನ ಪುರಾಣವನ್ನು ಸೇವೆಗೆ ಇರ್ತಕ್ಕಂಥ ನಮ್ಮ ಜೇವರ್ಗಿ ತಾಲೂಕಿನವರೇ ಆಗಿರ್ತಕ್ಕಂಥ ಮಡವಾಳೆಯ ಶಾಸ್ತ್ರಿಗಳನ್ನ, ಅವರ ಜೊತೆ ಸಂಗೀತ ಕಲಾ ಸೇವೆಯನ್ನ ಸಲ್ಲಿಸ್ತಕ್ಕಂಥ ನಮ್ಮ ವೀರಭದ್ರಯ್ಯ ಸ್ವಾಮಿ ಅವರು, ಕಲ್ಲಯ್ಯ ಮಠವರು, ಮೃತ್ಯುಂಜಯ ಅವರು, ನಾಗರಾಜ್ ಶಾಪುರ್ ಅವರು ತಮ್ಮೆಲ್ಲರಿಗೆ ಮನ ಮುಟ್ಟುವಂತೆ ಗುಡ್ಡಾಪುರ ದಾನಮ್ಮನವರ ಪವಾಡಗಳ ಜೊತೆಗೆ ಹಾಸ್ಯದ ಮುಖಾಂತರ ತಮ್ಮೆಲ್ಲರಿಗೆ ಧರ್ಮದ ಗ್ರಾಮೀಣ ಪ್ರದೇಶದಲ್ಲಿ ಮಠಮಾನ್ಯಗಳ ಬಗ್ಗೆ, ಧರ್ಮದ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಇವತ್ತೇನೋ ಬೆಳ್ಳಿ ಮೂರ್ತಿಯನ್ನ ಮಾಡಿ ಇವತ್ತು ಹಲವಾರು ಗ್ರಾಮದ ಮುಖಂಡರ ಜೊತೆಗೆ ಇವತ್ತು ನಮ್ಮ ನಿಂಗಮ್ಮ ಅಂಬರೀಶ್ ರೂಢಿಗಾರ ಇರ್ಬೋದು, ಸುಧಾಬಾಯಿ ಗೋಡತಿ ಆಗಿರ್ಬೋದು, ಎಲ್ಲ ಗ್ರಾಮದ ಮಹಿಳೆಯರ ಜೊತೆಗೆ ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಸಮಸ್ತ ಕಾಚಾಪುರ ಗ್ರಾಮ ಜನತೆಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನಮ್ಮ ಶಾಸ್ತ್ರಿಗಳು ಹೇಳ್ತಾ ಇದ್ದಾರೆ, ಇಲ್ಲಿವರೆಗೆ ಊರು ಹುಟ್ಟಿ 100 ವರ್ಷ ಆದ್ರೆ ಯಾವುದೇ ಜಗದ್ಗುರುಗಳು ಕಾಚಾಪುರ ಗ್ರಾಮಕ್ಕೆ ಬಂದಿಲ್ಲ ಅಂತೇಳಿ. ಅಂತ ನಮ್ಮ ಶ್ರೀಶೈಲದ ಜಗದ್ಗುರುಗಳು ಈ ಗ್ರಾಮಕ್ಕೆ ಪಾದ ಸ್ಪರ್ಶದಿಂದ ಈ ಗ್ರಾಮಕ್ಕೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಮಾಡೋದ್ರಿಂದ ಈ ಗ್ರಾಮದಲ್ಲಿ ಹಿಂದೆ ಏನೆಲ್ಲ ಯಾರೇ ತಪ್ಪು ಮಾಡಿದ್ರು ಕೂಡ ಅವೆಲ್ಲರನ್ನ ಪಾವನಗೊಳಿಸುವಂತ ಕೆಲಸ ಇವತ್ತು ಪೂಜ್ಯ ಮಹಾಸನ್ನಿಧಿಯವರ ಪಾದ ಸ್ಪರ್ಶದಿಂದ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೇನು ಶ್ರೀಶೈಲ ಮಹಾ ಜಗದ್ಗುರುಗಳು ಕಳೆದ 3 ವರ್ಷಗಳ ಹಿಂದೆ ಏನು ಯಡಿಯೂರದಿಂದ ಶ್ರೀಶೈಲದವರೆಗೆ ಸುಮಾರು 560 ಕಿಲೋಮೀಟರ್ ಪಾದಯಾತ್ರೆ ಅಷ್ಟೇ ಅಲ್ಲ, ಪಾದಯಾತ್ರೆ ಉದ್ದಕ್ಕೂ ಕೂಡ ಸಸಿ ನೆಡುವುದರ ಮುಖಾಂತರ ನಮ್ಮ ಭಾಗದ ಭಕ್ತರು ಪ್ರತಿ ವರ್ಷ ಪಾದಯಾತ್ರೆ ಹೋಗುವವರಿಗೆ ನೆರಳನ್ನಾಗಲಿ ಮತ್ತು ಧರ್ಮ ಜಾಗೃತಿ ಮತ್ತು ಧರ್ಮದ ಒಂದು ಜನಜಾಗೃತಿಗೋಸ್ಕರ ಪಾದಯಾತ್ರೆಯನ್ನು ನಂಬಿಕೊಂಡು ಐತಿಹಾಸಿಕ ಕಾರ್ಯಕ್ರಮವನ್ನ ಇವತ್ತು ಶ್ರೀಶೈಲ ಇವತ್ತು ಕ್ಷೇತ್ರದಲ್ಲಿ ಇವತ್ತು ನಾವು ನೋಡಿದ್ದೇವೆ ಮತ್ತು ಜೊತೆಗೆ ಭಾಗವಹಿಸಿದ್ದೇವೆ. ಅಂತ ಒಂದು ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಅವರ ಧರ್ಮದ ಜಾಗೃತಿಯನ್ನು ಯಾರು ಧರ್ಮದಿಂದ ದಾರಿ ತಪ್ತಾರೋ ಅವರಿಗೆ ಬುದ್ಧಿ ಹೇಳಿ ತಿದ್ದಿ ತೀಡಿ ಆಶೀರ್ವಾದ ಮಾಡ್ತಕ್ಕಂಥ ಮನೋಭಾವನೆ, ಜಾಗೃತಿ ಮೂಡ್ತಕ್ಕಂಥ ಮನೋಭಾವನೆ ಪರಮ ಪೂಜ್ಯ ಶ್ರೀ ಶ್ರೀಶೈಲ ಮಹಾಸನ್ನಿಧಿಯವರೆಲ್ಲ ಇವತ್ತೇನು ತಾವು ಗ್ರಾಮದಲ್ಲಿ ನಾವೆಲ್ಲ ಕಡೆ ಬಹಳಷ್ಟು ಕಡೆ ಅವರ ಕಾರ್ಯಕ್ರಮಗಳ ಮಾಡೋದ್ರ ಮುಖಾಂತರ ಧರ್ಮದ ಜಾಗೃತಿ ಮತ್ತು ಸಮಾಜದಲ್ಲಿ ಅಡ್ಡದಾರಿಗೆ ಇಳತಕ್ಕಂಥವರಿಗೆ ಸರಿದಾರಿ ತರುವಂತ ಕೆಲಸ ಪರಮ ಪೂಜ್ಯ ಜಗದ್ಗುರು ಮಾಡ್ತಾ ಇದ್ದಾರೆ. ಅಂತ ಒಂದು ಕಾರ್ಯಕ್ರಮಗಳನ್ನ ಇವತ್ತು ಬಹಳಷ್ಟು ಜನ ಇಲ್ಲಿ ತಾಯಂದಿರು ಕೊಡ್ತಾರೆ. ಎಷ್ಟು ಗಂಟೆ ಆಯ್ತೋ ಗೊತ್ತಿಲ್ಲ, ಯಾಕಂದ್ರೆ ಪ್ರಕೃತಿ ಸಮಯ 2 ಗಂಟೆ ಕುಂದಿರ್ಬೇಕಾದ್ರೆ ಯಾರಿಗೂ ಕಷ್ಟ. ಅಂತ ಸಂದರ್ಭದಲ್ಲಿ ಕೂಡ ತಾವೆಲ್ಲ ಮಾತೆಯರು ಇವತ್ತು ಭಾರತ ಮಾತೆಗೆ ಜೈ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಈ ದೇಶ ಇರ್ತಕ್ಕಂಥದ್ದು ಭಾರತ ಮಾತೆ, ನಮ್ಮ ಕರ್ನಾಟಕ ಇರ್ತಕ್ಕಂಥದ್ದು ಕರ್ನಾಟಕ ಮಾತೆ. ಮತ್ತು ನಾವು ದಿನನಿತ್ಯ ರೈತ, ಈ ದೇಶದ ಬೆನ್ನೆಲುಬು ರೈತ, ದಿನನಿತ್ಯ ಭೂಮಿ ತಾಯಿಯನ್ನ ಇವತ್ತು ನಾವೆಲ್ಲರೂ ರೈತಾಪಿ ವರ್ಗ ಇವತ್ತು ಪೂಜೆ ಮಾಡತಕ್ಕಂಥ ಮನೋಭಾವನೆ ಇವತ್ತು ನಮ್ಮ ಹಿಂದೂ ಧರ್ಮದಲ್ಲಿದೆ. ಅದ್ರ ಜೊತೆಗೆ ಪೂಜ್ಯ ಸನ್ನಿಧಿಯವರ ಮುಖಾಂತರ, ಪುರಾಣ ಪ್ರವಚನ ಮುಖಾಂತರ ತಾವೆಲ್ಲ ತಾಯಂದಿರು ದಿನನಿತ್ಯ ಧಾರಾವಾಹಿಗಳನ್ನು ಬಿಟ್ಟು ಪುರಾಣವನ್ನ ಧರ್ಮದ ಹಿನ್ನೆಲೆಯಲ್ಲಿ ಜಾಗೃತಿಗೆ ತಾವು ಸಮಯನ ಧಾರಾವಾಹಿಗೆ ಕೊಡ್ತೀವಿ. ನಾವು ಅರ್ಧ ಗಂಟೆಗೆ ಒಮ್ಮೆ ನೋಡ್ತೀವಿ ನಾವು ಬಹಳ ಕಡೆಗೆ ಎಲ್ಲ ಕಡೆಗೆ.
ಯಾಕಂದ್ರೆ ಧಾರಾವಾಹಿಗಳಲ್ಲಿ ಮನಿ ಮುರಿಯವನು ಇರ್ತಾವ, ಮನಿ ಕಟ್ಟವನು ಇರ್ತಾವ. ಮತ್ತೆ ನಾಳೆ ನೋಡ್ಬೋದು ನೀವು, ಯಾಕಂದ್ರೆ ಇವತ್ತು ಮಿಸ್ ಆಗ್ಯದ ಅಂತೇಳಿ ನೀವೇನಿದೆ ನಾಳೆ ಮತ್ತೆ ಆಗಲ್ ಮತ್ತೆ ಚಾಲು ಇರ್ತದೆ. ಆದ್ರೆ ಧರ್ಮದಲ್ಲಿ, ಧರ್ಮದ ಕಾರ್ಯಕ್ರಮದಲ್ಲಿ ಪೂಜ್ಯ ಮಹಾಸನ್ನಿಧಿಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಏನು ಇವತ್ತಿನ ಏನು ದೊಡ್ಡಪ್ಪ ಶರಣರ ಒಂದು ಹಲವಾರು ಪವಾಡಗಳ ಜೊತೆಗೆ ಅವರ ಮತ್ತು ಜಗದ್ಗುರು ಮಹಾಸನ್ನಿಧಿಯವರ ಮುಖಾಂತರ ನಮ್ಮ ಧರ್ಮದ ಯಾವುದೇ ನಾವು ಧರ್ಮದಲ್ಲಿ ನಮ್ಮ ಧರ್ಮದ ಗುರುಗಳನ್ನ, ಈ ದೇಶ ಕಾಯುವಂತ ಯೋಧರನ್ನ, ಅನ್ನದಾತರನ್ನ ಜೊತೆಗೆ ನಮ್ಮ ಕಲಿಸಿರ್ತಕ್ಕಂಥ ಶಿಕ್ಷಕರನ್ನ ನಮ್ಮ ಜೀವನದಲ್ಲಿ ಯಾವತ್ತೂ ಮರಿಬಾರದು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಇವತ್ತು ಕಾಚಾಪುರ ಗ್ರಾಮ ಯಾವತ್ತೂ ಕೂಡ ನಮ್ಮ ತಂದೆಯವರ ಹಿಡ್ಕೊಂಡು ಕೂಡ ಒಂದು ಯಾವುದೇ ಸಂದರ್ಭದಲ್ಲಿ ಇರ್ಬೋದು, ಸಾಮಾಜಿಕ ಕೆಲಸ ಇರ್ಬೋದು, ವೈಯಕ್ತಿಕ ಇರ್ಬೋದು, ಏನೇ ಇದ್ರೂ ಕೂಡ ಈ ಗ್ರಾಮದ ಜನತೆ ಇವತ್ತು ನಮ್ಮ ತಂದೆ ಹಿಡ್ಕೊಂಡು ಕೂಡ ನಮ್ಮ ಮೇಲೆ ಅತಿ ಪ್ರೀತಿ ವಿಶ್ವಾಸ ಹೊಂದಿರತಕ್ಕಂಥ ಈ ಗ್ರಾಮವನ್ನ ನಾವು ಯಾವತ್ತೂ ಮರೆಯುವುದಿಲ್ಲ. ಮತ್ತು ನಾವು ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಶಾಸಕರಾದಂತಹ ಸಂದರ್ಭದಲ್ಲಿ ಕೂಡ ಈ ಗ್ರಾಮವನ್ನ ಹಲವಾರು ಅಭಿವೃದ್ಧಿ, ಸುವರ್ಣ ಗ್ರಾಮ ಯೋಜನೆ ಇರ್ಬೋದು, ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಹಿಂದೆ ಕೂಡ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾವು ನಿನ್ನೆ ರಾತ್ರಿ ಸಿದ್ದಿಗೆಯಲ್ಲಿ ಕೂಡ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವದ ಪುರಾಣ ಕಾರ್ಯಕ್ರಮ ಮುಗಿಸಿ ನಾವು ರಾತ್ರಿ 3 ಗಂಟೆಗೆ ನಾವು ಊರಿಗೆ ಹೋಗ್ಬಿಟ್ಟಿವಿ. ಇವತ್ತು ಜಗದ್ಗುರುಗಳು ಬರ್ತಾರಂದ್ರೆ ನಾವು 8ಕ್ಕೆ ನಾವು ಇಲ್ಲಿ ಕಾರ್ಯಕ್ರಮ ಈ ಒಂದು ಕಾಚಾಪುರ ಗ್ರಾಮಕ್ಕೆ ಬಂದು ಮಹಾ ಸನ್ನಿಧಿಯವರ ಮತ್ತು ನಮ್ಮ ನೇತೃತ್ವ ವಹಿಸಿರ್ತಕ್ಕಂಥ ಆಲೂರಿನ ಪೂಜ್ಯರು, ಮಳ್ಳಿ ಪೂಜ್ಯರು ಈ ಭಾಗದಲ್ಲಿ ನಮ್ಮ ಅದು ವಿಶೇಷವಾಗಿ ಜೇವರ್ಗಿ ತಾಲೂಕಂದ್ರೆ ಸಗರನಾಡು ಶರಣರ ಬೀಡು, ಸುಮಾರು 17-18 ಮಠಗಳು ಮತ್ತು ಹಲವಾರು ಶರಣರು, ತರಳಗುಂಡಿಗೆ ಶರಣಬಸವೇಶ್ವರಾಗಿರ್ಬೋದು, ತತ್ವ ಪದಕಾರರಂತ ಕಡಕೋಳ ಮಡಿವಾಳಪ್ಪನವರಾಗಿರ್ಬೋದು, ಹಲವಾರು ಶರಣರು ಮತ್ತು ಮಹಾದಾಸೋಹಿ ಇವತ್ತು ಶರಣಬಸವೇಶ್ವರ ಜೊತೆಗೆ ಇದು ಹಲವಾರು ಚನ್ನೂರಿನ ಜಲಾಲ್ ಸಾಹೇಬರಾಗಿರ್ಬೋದು, ತತ್ವ ಪದಕಾರರು, ಶರಣರು, ಪವಾಡ ಪುರುಷರು, ಸದ್ಗುರು ವಿಶ್ವನಾಥರು, ಹಲವಾರು ಜನ ಇವತ್ತು ಈ ನಾಡಿನಲ್ಲಿ ಹುಟ್ಟಿ ಈ ಭಾಗದ ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಶರಣರ ನಾಡಿಗೆ ಹೆಸರಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲರೂ ಬಹಳ ಪುಣ್ಯ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳುವ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಕರೆಸಿ ಗೌರವಿಸಿ ಸನ್ಮಾನ ಮಾಡಿರ್ತಕ್ಕಂಥ ಈ ಗ್ರಾಮಸ್ಥರಿಗೂ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ವರ್ಗದ ಜನತೆಗೆ ಪೂಜ್ಯರ ಪಾದಗಳಲ್ಲಿ ನನ್ನ ಎರಡು ಮಾತುಗಳನ್ನ ಇವತ್ತು ಅವರ ಪಾದಕ್ಕೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಪಕ್ಷಾತೀತ ನಾಯಕರಾಗಿರ್ತಕ್ಕಂಥ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ಮಾಜಿ ಶಾಸಕರು ಇವರಿಗೆ ಅಭಿವಂದನೆಗಳು. ಈಗ ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ 9 ದಿನಗಳ ಪರ್ಯಂತ.